ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಶ್ರೀಕೃಷ್ಣ ಮಠದ ರಾಜಾಂಗಣದಲ್ಲಿದ್ದೇನೆ. ಸಾಮಾನ್ಯವಾಗಿ ನಮ್ಮ ಸಾಂಪ್ರದಾಯಿಕ ಕಲೆಗಳನ್ನು ಇವತ್ತಿನ ಯುವ ಪೀಳಿಗೆ ಕಲಿಯುತ್ತಾ ಎನ್ನುವಂತಹದ್ದು ನಮ್ಮೆಲ್ಲರದ್ದು ಪ್ರಶ್ನೆ. ಆದರೆ ಹೌದು, ಕಲಿಯುತ್ತೆ. ಈಗಿನ ಪುಟಾಣಿಗಳೂ ಸಹಿತ ಯಕ್ಷಗಾನವನ್ನು ಕಲಿತು ಪ್ರದರ್ಶನವನ್ನು ನೀಡ್ತಾರೆ ಎನ್ನುವುದಕ್ಕೆ ಈ ಕಿಶೋರ ಯಕ್ಷಗಾನ ಸಂಭ್ರಮವೇ ಸಾಕ್ಷಿ. ಸೊ ಇದರ ರೂವಾರಿಗಳಲ್ಲಿ ಓರ್ವರು ನಮ್ಮ ಮುರಳಿ ಕಡೆಕಾರ್ ಅವರು. ನಮಸ್ಕಾರ ಸರ್.
ನಮಸ್ತೆ
ಸರ್. ಸಾಮಾನ್ಯ ಒಂದು ಪ್ರಶ್ನೆ, ಈ ಯಕ್ಷಗಾನ ಈಗ ಯಾರು ನೋಡ್ತಾರೆ ಎನ್ನುವಂಥ ಸಂದರ್ಭದಲ್ಲೂ ಕೂಡ ಸಾವಿರಾರು ಜನರಿಗೆ ನೀವು ಯಕ್ಷಗಾನ ಕಲಿಸಿ ಅವರಿಂದನೇ ಪ್ರದರ್ಶನ ಮಾಡಿಸ್ತಾ ಇರೋದು.
ಯಕ್ಷಗಾನ ಕಲಾರಂಗ 1975ರಲ್ಲಿ ಹುಟ್ಟಿದ್ದು, 50ನೇ ವರ್ಷ. ಒಂದಷ್ಟು ಪ್ರಶಸ್ತಿಗಳು, ಪುಸ್ತಕ ಪ್ರಕಟಣೆ, ಸನ್ಮಾನ, ಮೇಳದ ಕಲಾವಿದರಿಗೆ ಸಹಾಯ ಯಕ್ಷನಿಧಿಯ ಮೂಲಕ, ಆಮೇಲೆ ವಿದ್ಯಾಪೋಷಕ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡುವುದು, ಮನೆ ನಿರ್ಮಿಸಿಕೊಡುವುದು, ಹೀಗೆ ಹತ್ತಾರು ಯೋಜನೆಗಳನ್ನು ಮಾಡ್ತಾ ಬಂದಂಥ ಸಂಸ್ಥೆ. ವೃತ್ತಿ ಕಲಾವಿದರಿಗೆ ಭದ್ರತೆಗಾಗಿ ಏನಾದರೂ ಮಾಡಬೇಕು ಹೇಳಿ 2007ರಲ್ಲಿ ವಿಧಾನಸೌಧಕ್ಕೆ ನಾವು ಆಗಿನ ಮುಜರಾಯಿ ಸಚಿವರನ್ನು ಭೇಟಿಯಾಗಲಿಕ್ಕೆ ರಘುಪತಿ ಭಟ್ರ ಮೂಲಕ ಹೋಗಿದ್ದೆವು. ಭೇಟಿ ಮಾಡಿ ಹೊರಬರುವಾಗ ಶಾಸಕರೊಂದು ಮಾತು ಹೇಳಿದರು, ನಮ್ಮ ವಿಧಾನಸಭಾ ಕ್ಷೇತ್ರದ ಶಾಲೆಗಳಲ್ಲಿ ಯಕ್ಷಗಾನ ಕಲಿಸಿದರೆ ಹೇಗೆ ಹೇಳಿ. ಖುಷಿ ಆಯಿತು, ಒಳ್ಳೆಯ ಒಂದು ಚಿಂತನೆ ಆಯ್ದಿತ್ತು, ನೋಡುವ ಅಂತ ಹೇಳಿದೆ. ಆ ವರ್ಷ ನಾವು ಸುಮಾರು 37 ಪ್ರೌಢಶಾಲೆಗಳ ವಿದ್ಯಾರ್ಥಿಗಳಿಗೆ ಯಕ್ಷಗಾನವನ್ನು ಕಲಿಸಿದೆವು. ಅದು 2007ರಲ್ಲಿ. ಆ ವರ್ಷ ಪ್ರದರ್ಶನ ಇರಲಿಲ್ಲ. ಮುಂದಿನ ವರ್ಷ ಸುಮಾರು 45 ಪ್ರೌಢಶಾಲೆಗಳಲ್ಲಿ, ಉಡುಪಿ ವಿಧಾನಸಭಾ ಕ್ಷೇತ್ರದ 45 ಪ್ರೌಢಶಾಲೆಗಳಲ್ಲಿ ಯಕ್ಷಗಾನವನ್ನು ಕಲಿಸಿದೆವು. ಇದಕ್ಕೆ ಪೂರ್ವಭಾವಿಯಾಗಿ ನಾನು ಮತ್ತು ಆಗ BO Manjunathaiah ಇದ್ದರು. ಪ್ರತಿ ಶಾಲೆಗೆ ಹೋಗಿ ಯಕ್ಷಗಾನದ ವೈಶಿಷ್ಟ್ಯ ಏನು, ಇದರಿಂದ ಮಕ್ಕಳ ಕಲಿಕೆಗೆ ಹೇಗೆ ಪೂರಕ ಇದು, ಇದರ ಒಂದಷ್ಟು ಸಂಗತಿಗಳನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿದೆವು. ಶಿಕ್ಷಕರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟೆವು. ಇಲಾಖೆ ನಮಗೆ ಕೈಜೋಡಿಸಿತು, ಯಾಕಂದರೆ ಶಾಸಕರ ಒಂದು ಚಿಂತನೆ ಆದದ್ರಿಂದ. ಅದೇ ಸಂದರ್ಭದಲ್ಲಿ ಒಂದು ಸಾಂಸ್ಥಿಕ ಸ್ವರೂಪ ಕೊಡಬೇಕು ಹೇಳಿ ಯಕ್ಷ ಶಿಕ್ಷಣ ಟ್ರಸ್ಟ್ ಅಂತ ನಾವು ಆರಂಭಿಸಿದೆವು. ಆ ಟ್ರಸ್ಟಿನ ನಿಬಂಧನೆ ಹೇಗೆ ಹೇಳಿದರೆ, ಪರ್ಯಾಯ ಮಠಾಧೀಶರು ಗೌರವಾಧ್ಯಕ್ಷರು, ಉಡುಪಿಯ ಶಾಸಕರು ಅಧ್ಯಕ್ಷರು, ಯಕ್ಷಗಾನ ಕಲಾರಂಗದ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುವಂಥ ಒಂದು ನಿಬಂಧನೆಯನ್ನು ಒಳಗೊಂಡಂತಹ ಒಂದು ಟ್ರಸ್ಟ್. ಅಂಬಲ್ಪಾಡಿ ದೇವಳದ ಧರ್ಮದರ್ಶಿಗಳು, ವಿಜಯ ಬಲ್ಲಾಳರು ಉಪಾಧ್ಯಕ್ಷರು, ಪರ್ಯಾಯ ಮಠದ ದಿವಾನರು ಉಪಾಧ್ಯಕ್ಷರು, ಹಾಗೆ ಯಕ್ಷಗಾನ ಕಲಾರಂಗದ SV Bhat, Narayana Hegde, HR Shingeshwar, Subrahmanya Basri, Meena Lakshmana Adyantaya ಇವರನ್ನು ಒಳಗೊಂಡ ಒಂದು ಟ್ರಸ್ಟನ್ನು ಆರಂಭಿಸಿದೆವು. ಈಗ ಅದಕ್ಕೆ ಮತ್ತಷ್ಟು ಜನರನ್ನು ಸೇರಿಸ್ಕೊಂಡೆವು. VG Shetty, Vidyaprasad, Nagaraja Hegde, ನಟರಾಜ್ ಉಪಾಧ್ಯಾಯ, ಹೀಗೆ ಆ ವರ್ಷ ಪ್ರದರ್ಶನವನ್ನು ಉಡುಪಿಯಲ್ಲಿ ಮಾಡಿದೆವು. ಮುಂದಿನ ವರ್ಷ ಉಡುಪಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿ ಸ್ವಲ್ಪ ಬದಲಾಯಿತು. ಬ್ರಹ್ಮಾವರದ ಒಂದು 10-15 ಪ್ರೌಢಶಾಲೆಗಳು ಉಡುಪಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ಪಡೆಗೊಂಡವು. ಈ ಹಿನ್ನೆಲೆಯಲ್ಲಿ ಆಗ ಪ್ರದರ್ಶನವನ್ನು ನಾವು ಎರಡು ಕಡೆಯಲ್ಲಿ ಆಯೋಜಿಸಿದೆವು. ಒಂದು ರಾಜಾಂಗಣದಲ್ಲಿ ಮತ್ತು ಬ್ರಹ್ಮಾವರಕ್ಕೆ ಹತ್ತಿರ ಇರುವ ಪ್ರೌಢಶಾಲೆಗಳ 15 ಪ್ರೌಢಶಾಲೆಗಳ ಪ್ರದರ್ಶನವನ್ನು ಬ್ರಹ್ಮಾವರ ಪೇಟೆಯಲ್ಲಿ, ಅಲ್ಲಿ ಶಾಸಕರ ನೆಚ್ಚಿನ ಕಾರ್ಯಕರ್ತರು ಪ್ರದರ್ಶನ ಸಂಘಟನಾ ಸಮಿತಿಯಿಂದ ಮಾಡಿಕೊಂಡು ಪ್ರತಿ ದಿವಸ ಎರಡೆರಡು ಪ್ರದರ್ಶನ, 7 ದಿವಸ ಅಲ್ಲಿ ಪ್ರದರ್ಶನವನ್ನು ಮಾಡ್ತಾ ಬಂದೆವು. ಈ ಪ್ರಕ್ರಿಯೆ ನಿರಂತರವಾಗಿ ಮುಂದುವರಿತಾ ಬಂತು. ಕೊರೋನಾದ 2 ವರ್ಷ ಹೊರತುಪಡಿಸಿ ಆಗ ನಮಗೆ ಈ ಪ್ರದರ್ಶನವನ್ನು ಮಾಡಲಿಕ್ಕೆ ಆಗಲಿಲ್ಲ. ಕಳೆದ ವರ್ಷ ಕಾಪು ವಿಧಾನಸಭಾ ಕ್ಷೇತ್ರದ ಶಾಸಕರು ಗುರ್ಮೆ ಸುರೇಶ್ ಶೆಟ್ಟರು ಅವರು ವಿಜಯಶಾಲಾದ ದಿವಸವೇ ಅವರ ಬೇಡಿಕೆ ನನಗೆ ಏನು ಹೇಳಿದರೆ, ನನ್ನ ವಿಧಾನಸಭಾ ವ್ಯಾಪ್ತಿಯಲ್ಲಿ ಕೂಡ ನೀವು ಯಕ್ಷಗಾನವನ್ನು ಕಲಿಸಬೇಕು ಹೇಳಿ. ಈ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಅವರ ವಿಧಾನಸಭಾ ಕ್ಷೇತ್ರದ ಕಾಪು ವಿಧಾನಸಭಾ ಕ್ಷೇತ್ರದ 15 ಪ್ರೌಢಶಾಲೆಗಳಿಗೆ ಯಕ್ಷಗಾನ ಕಲಿಸಿದೆವು. ಅದೇ ಸಂದರ್ಭದಲ್ಲಿ ಕುಂದಾಪುರದ ಶಾಸಕರು ಕಿರಣ್ ಕುಮಾರ್ ಕೊಡ್ಗಿಯವರು ನಮ್ಮ ಕ್ಷೇತ್ರದಲ್ಲಿ ನೀವು ಇದನ್ನು ಮುಂದುವರಿಸಬೇಕು ಅಂತ ಹೇಳಿದಾಗ ಕಳೆದ ವರ್ಷ 11 ಪ್ರೌಢಶಾಲೆ, ಕುಂದಾಪುರದ 11 ಪ್ರೌಢಶಾಲೆಗೆ ಯಕ್ಷಗಾನ ಕಲಿಸಿ ಪ್ರದರ್ಶನದ ವ್ಯವಸ್ಥೆ ಮಾಡಿದೆವು. ಈ ವರ್ಷ ಬೈಂದೂರು ಕ್ಷೇತ್ರ ಕೂಡ ಈ ಅಭಿಯಾನದಲ್ಲಿ ಒಳಗೊಂಡಿದೆ. ಈ ವರ್ಷ 91 ಪ್ರೌಢಶಾಲೆಗಳಲ್ಲಿ ಯಕ್ಷಗಾನವನ್ನು ಕಲಿಸಿ ಪ್ರದರ್ಶನದ ಅಭಿಯಾನವನ್ನು ಈಗ ಮುಂದುವರಿಸ್ತಾ ಇದ್ದೇವೆ. ಕಳೆದ ವರ್ಷ 69 ಪ್ರೌಢಶಾಲೆ, ಈ ವರ್ಷ 91
91
ಒಂದು ಪ್ರೌಢಶಾಲೆಗಳೇ. ಮೊನ್ನೆ ನವೆಂಬರ್ 23ಕ್ಕೆ ಆರಂಭಗೊಂಡಂಥ ಈ ಅಭಿಯಾನ ಮುಕ್ತಾಯ ಆಗೋದು ಜನವರಿ 3ಕ್ಕೆ.
ಓಹೋ, ನವೆಂಬರ್, ಡಿಸೆಂಬರ್, ಜನವರಿ 3 ತಿಂಗಳು.
ಡಿಸೆಂಬರಲ್ಲಿ ಮುಗಿಬೇಕಿತ್ತು, ಒಂದು 3 ದಿವಸ ಸಮಸ್ಯೆ ಬಂದದ್ರಿಂದ ಅದನ್ನು ಜನವರಿಗೆ ನಾವು ಮುಂದುವರಿಸಿದೆವು.
ಸರ್, ಇವರ ಕಲಿಕೆ ಯಾವಾಗ ಶುರು ಆಗುತ್ತೆ?
ಸಾಮಾನ್ಯ ಜೂನ್ನಿಂದ ಶೈಕ್ಷಣಿಕ ಚಟುವಟಿಕೆ ಆರಂಭವಾದಾಗದಿಂದ ನಾವು ಟೀಚರ್ಸ್ಗಳನ್ನು ಬೇರೆ ಬೇರೆ ಶಾಲೆಗೆ ನೇಮಿಸ್ತೇವೆ, ಯಕ್ಷಗಾನ ಗುರುಗಳನ್ನು. ಈಗ 37 ಗುರುಗಳಿದ್ದಾರೆ
37 ಗುರುಗಳು ಈ 91 ಶಾಲೆಗಳಿಗೆ, ಪ್ರೌಢಶಾಲೆ, ಆ ಪ್ರೌಢಶಾಲೆಗಳಿಗೆ ನೀವು ಕಳುಹಿಸಿ ಕಲಿಸ್ತಾರೆ ಅವರು.
ಪ್ರೌಢಶಾಲೆಗಳಿಗೆ. ಅವರು ಹೋಗ್ತಾರೆ.
ಜೂನ್ನಿಂದ ಸಾಧಾರಣ ಒಂದು ನವೆಂಬರ್ವರೆಗೆ ಕಲಿಸ್ತಾರೆ.
ನವೆಂಬರ್ ಪ್ರದರ್ಶನ ಆಗೋ ದಿವಸದವರೆಗೆ ಕಲಿಕೆ ಇರ್ತದೆ ಅದು.
ಹಾ ಹಾ
ಶಾಲೆಯ ಶೈಕ್ಷಣಿಕ ಚಟುವಟಿಕೆಗೆ ತೊಂದರೆ ಆಗದ ರೀತಿಯಲ್ಲಿ ಪಾಠಾವಧಿಯ ಪೂರ್ವದಲ್ಲಿ ಅಥವಾ ಪಾಠ ಮುಗಿದ ಬಳಿಕ, ಶನಿವಾರ, ಕೆಲವೊಮ್ಮೆ ಭಾನುವಾರ, ಕೆಲವೊಮ್ಮೆ ಮಧ್ಯಾಹ್ನ ಊಟದ ಸಂದರ್ಭದಲ್ಲಿ, ಇದು ಶಾಲೆಯ ಮುಖ್ಯ ಶಿಕ್ಷಕರು, ಅಧ್ಯಾಪಕರು ಮತ್ತು ಗುರುಗಳಿಗೆ ಸಂಬಂಧಪಟ್ಟಂತಹ ಸಂಗತಿ. ಅಂತೂ ಶೈಕ್ಷಣಿಕ ಚಟುವಟಿಕೆಗೆ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ವ್ಯವಸ್ಥೆ ಇರ್ತದೆ.
ಆಗದ.
ಪ್ರತಿ ತಿಂಗಳು ಗುರುಗಳ ಸಭೆ ಮಾಡ್ತೇವೆ, ಅವರಿಗೆ ನಾವು ಮಾಹಿತಿಗಳನ್ನು ಕೊಡ್ತೇವೆ. ಆರಂಭದಲ್ಲಿ ಗುರುಗಳಿಗೆ ನಾವು ಒಂದೆರಡು ದಿವಸದ ತರಬೇತಿಗಳನ್ನು ಮಾಡ್ತಾ ಬಂದಿದ್ದೆವು. ಅವರಿಗೆ ಯಕ್ಷಗಾನ ಕಲಿಸುವುದು ಹೇಗೆ, ಅದಕ್ಕೊಂದು ಪಠ್ಯವನ್ನು ರೂಪಿಸಿದ್ದೆವು.
ಮೂಲಭೂತವಾಗಿ ನಮ್ಮ ಪಾರಂಪರಿಕ ಯಕ್ಷಗಾನವನ್ನು ಕಲಿಸಬೇಕು. ಈಗಿನ ವ್ಯಾವಹಾರಿಕವಾದಂತಹ ಮೇಳಗಳಲ್ಲಿ ಕಂಡುಬರುವಂತಹ ಆಕರ್ಷಣೀಯವಾದಂಥ ಅಥವಾ ಜನಾಕರ್ಷಣೀಯವಾದಂಥ ಸಂಗತಿಗಳನ್ನು ಬಿಟ್ಟು ಪಾರಂಪರಿಕ ಸಂಗತಿಗಳಿಗೆ ಹೆಚ್ಚು ಒತ್ತು ಕೊಟ್ಟು ಪ್ರದರ್ಶನವನ್ನು ಮಾಡಬೇಕೆಂಬ ನಿಬಂಧನೆಯನ್ನು ಗುರುಗಳಿಗೆ ಹಾಕ್ತೇವೆ. ಅವರಿಗೆ ಒಂದು ಮೊತ್ತವನ್ನು ನಾವು ಗೌರವಧನವಾಗಿ ಕೊಡ್ತೇವೆ. ಪ್ರದರ್ಶನ ಕೂಡ ಹಾಗೆ, ಪ್ರದರ್ಶನದ ಒಟ್ಟು ವ್ಯವಸ್ಥೆ ನಮ್ಮದೇ, ಯಕ್ಷಶಿಕ್ಷಣ ಟ್ರಸ್ಟ್. ಇಲ್ಲಿ ಯಕ್ಷಶಿಕ್ಷಣ ಟ್ರಸ್ಟ್ ಒಂದು ಪ್ರತ್ಯೇಕ ಒಂದು ಟ್ರಸ್ಟ್ ಅದು. ಆದರೆ ಇದರ ಇಡೀ ಚಟುವಟಿಕೆಯನ್ನು ಮಾಡುವುದು ಉಡುಪಿಯ ಯಕ್ಷಗಾನ ಕಲಾರಂಗದ ಕಾರ್ಯಕರ್ತರ ಪಡೆ. ಇದು ಬಹಳ ಮುಖ್ಯವಾದ ಸಂಗತಿ. ಯಾಕಂದರೆ ಇದರ ಹಿಂದೆ ಒಂದು ದೊಡ್ಡ ತಂಡ ನಿರಂತರವಾಗಿ ತನ್ನ ತೊಡಗಿಸಿಕೊಂಡಿದೆ. ಇಲ್ಲದಿದ್ದರೆ ಇದು ಖಂಡಿತಕ್ಕೂ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಆರಂಭದಲ್ಲಿ ಕೇವಲ 2 ಪ್ರದೇಶದಲ್ಲಿ ಮಾತ್ರ, ರಾಜಾಂಗಣದಲ್ಲಿ ಮತ್ತು ಬ್ರಹ್ಮಾವರದಲ್ಲಿ. ಆದರೆ ಈಗ 11 ಕಡೆಗಳಲ್ಲಿ ಯಕ್ಷಗಾನ ಆಗ್ತಾ ಇದೆ. ಅದರ ಹಿಂದೆ ಸಾಕಷ್ಟು ತಯಾರಿಗಳಿವೆ. ರಂಗಸ್ಥಳದಿಂದ ಹಿಡಿದು ನಮ್ಮದೇ ಆದಂಥ ಒಂದು ಚೌಕಟ್ಟಿದೆ. ಅದೇ ಪ್ರಕಾರ ರಂಗಸ್ಥಳದಿಂದ ಹಿಡಿದು ವೇಷಭೂಷಣದಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳು ಅದೇ ಪ್ರಕಾರ ಆಗಬೇಕು. ಇಲ್ಲಿ ನಾವು ಒಂದು ಗುರುಗಳ ಒಂದು ದೊಡ್ಡ ತ್ಯಾಗ ಕೊಡುಗೆ, ಇನ್ನೊಂದು ಪ್ರಸಾದನ ತಂಡಗಳ ನಮ್ಮ ಕೊಡುಗೆ. ಯಾಕಂದರೆ ಕೆಲವು ಶಾಲೆಯಲ್ಲಿ ಈ ವರ್ಷ ಒಂದು ಶಾಲೆಯಲ್ಲಿ 49 ಮಕ್ಕಳಿದ್ದರು, ಕೆಲವು ವರ್ಷ 60 ಮಕ್ಕಳಿದ್ದದ್ದು ಇದೆ.
ಒಂದು ತಂಡದಲ್ಲೇ 60 ಜನ.
60 ಜನ
ಹಾ ಸರ್, ನಂಗೆ ಅದನ್ನೇ ಕೇಳಬೇಕಿತ್ತು. ಈಗ ಒಂದು ಶಾಲೆ ಅಂದ್ರೆ ಶಾಲೆ ಎಲ್ಲ ಮಕ್ಕಳು ಇದನ್ನ ಕಲೀಲಿಕ್ಕೆ ಬರ್ತಾರ ಅಥವಾ ಆಸಕ್ತರು ಮಾತ್ರನಾ, ಹೇಗೆ ಅದು?
ಆಸಕ್ತರು ಮಾತ್ರ, ಒತ್ತಡ ಇಲ್ಲ.
ಹಾ ಹಾ
ಕೆಲವು ಶಾಲೆಯಲ್ಲಿ ಹೆಚ್ಚು ಮಕ್ಕಳು ಇರ್ತಾರೆ, ಕೆಲವು ಶಾಲೆಯಲ್ಲಿ ಕಡಿಮೆ ಹೇಳಿದರೆ ಒಂದು 10-20 ಮಕ್ಕಳು, ಅದಕ್ಕಿಂತ ಕಡಿಮೆ ಬಹಳ ಇಲ್ಲ. ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಬೇಕು. ಅದಕ್ಕೋಸ್ಕರ ಡಿಸೆಂಬರ್ ಅಂತ್ಯದ ಒಳಗೆ ಇಡೀ ಪ್ರಕ್ರಿಯೆ ಮುಗೀತದೆ, ಅವರ ಶೈಕ್ಷಣಿಕ ಚಟುವಟಿಕೆಗೆ ತೊಂದರೆ ಆಗಬಾರದು ಹೇಳಿ.
ಮುಗಿಯುತ್ತೆ. ಹಾ
ಸುಮಾರು 50ರಿಂದ 70 ತರಗತಿಗಳು ಒಂದು ಶಾಲೆಗೆ ಆಗ್ತದೆ, ಜೂನ್ನಿಂದ ಡಿಸೆಂಬರ್ನವರೆಗೆ.
ಡಿಸೆಂಬರ್.
ಭಾಳ ಸಂತೋಷ ಸಂಗತಿ ಹೇಳಿದರೆ, ಕಳೆದ ವರ್ಷ ನಾವು ಸ್ಟ್ಯಾಟಿಸ್ಟಿಕ್ಸ್ ತೆಗೆದೆವು. ಕಳೆದ ವರ್ಷ 2200 ಮಕ್ಕಳು ವೇಷ ಮಾಡಿದ್ದಾರೆ 69 ಶಾಲೆಯಲ್ಲಿ.
ಕಳೆದ ವರ್ಷ ಒಂದು ವರ್ಷದಲ್ಲೇ 2200. ಆ ಕಳೆದ ವರ್ಷ 69 ಶಾಲೆ, 2200 ಮಕ್ಕಳು.
2200 200 ಮಕ್ಕಳು,
ಸೊ ಈ ಸಲ 91 ಶಾಲೆ.
ಅದು 3000 ಗಡಿ ದಾಟಬಹುದು ಅಂತ ಈಗ ನಮ್ಮ ಒಂದು ಸಂಖ್ಯಾಶಾಸ್ತ್ರದ ಪ್ರಕಾರ, ನಮಗೆ ಪ್ರಾಪ್ತಿಯಾದಂಥ ಸ್ಟ್ಯಾಟಿಸ್ಟಿಕ್ಸಿನ ಪ್ರಕಾರ ಹಾಗೆ ಆಗ್ತದೆ.
ಹಾ ಹಾ
ಅದು ನಾನು ಉಲ್ಲೇಖಿಸಲೇಬೇಕು. ಯಕ್ಷಗಾನ ವಿದ್ಯಾರ್ಥಿಗಳಲ್ಲಿ ಒಂದು ಆತ್ಮವಿಶ್ವಾಸ, ಒಂದು ಧೈರ್ಯ, ಒಂದು ನೆನಪು, ಮತ್ತು ಸ್ಪಷ್ಟವಾದ ಕನ್ನಡ ಉಚ್ಚಾರ ಮಾಡಲಿಕ್ಕೆ ಒಂದು ಅವಕಾಶ, ನಮ್ಮ ಪುರಾಣ ಪ್ರಪಂಚವನ್ನು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ, ಇದು ಒಂದು. ಮತ್ತು ಕಲೆಯ ಮೂಲಕ ಇಡೀ ಸಮಾಜವನ್ನು ಒಂದುಗೂಡಿಸುವ ಒಂದು ದೊಡ್ಡ ಪ್ರಕ್ರಿಯೆ ಇದು. ಯಾಕೆ ಹೇಳಿದರೆ ಕಳೆದ ವರ್ಷ ಒಂದು ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ ಕೊಡುವುದ್ರೆ 2200ರಲ್ಲಿ ಒಂದು ಮೂರನೇ ಎರಡು ಭಾಗ ಹುಡುಗಿಯರು, ಮೂರನೇ ಒಂದು ಭಾಗ ಮಾತ್ರ ಹುಡುಗರು.
ಹೋ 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 ಒಂದು ಭಾಗ ಮಾತ್ರ ಹುಡುಗರು, ಎರಡು ಭಾಗ ಹುಡುಗಿಯರು.
ಗಂಡು ಕಲೆ ಗಂಡು ಕಲೆ ಎಂದು ಹೇಳುವುದನ್ನು ಬಿಡಬೇಕು. ಎರಡನೆಯದ್ದು 500 ಮಂದಿ ಕಳೆದ ವರ್ಷ ಬೇರೆ ಜಿಲ್ಲೆಯ ಮಕ್ಕಳು, ಉತ್ತರ ಕರ್ನಾಟಕದ ಮಕ್ಕಳು ಭಾಗವಹಿಸಿದ್ದಾರೆ.
ಹಾ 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 ಹಾ
ಬಾಗಲಕೋಟ, ವಿಜಯಪುರ, ಗದಗ, ಈ ರೀತಿಯ ಧಾರವಾಡ ಇಂಥ ಪ್ರದೇಶಗಳ ಯಕ್ಷಗಾನ ನೋಡದಂತಹ ಮಕ್ಕಳು ಕೂಡ ಇದರಲ್ಲಿ ವೇಷ ಮಾಡಿದ್ದಾರೆ.
ಹಾ,
ಇದು ಅವರಿಗೆ ಒಂದು ದೊಡ್ಡ, ನಾವು ಕರಾವಳಿಯ ಸಂಪತ್ತನ್ನು ಅವರಿಗೆ ಒಂದು ವರ್ಗಾಯಿಸಿದ, ಪರಿಚಯಿಸಿದಂಥ ಒಂದು ಅವಕಾಶ.
ವರ್ಗಾಯಿಸಿದ.
ಇವರು ಒಳ್ಳೆಯ ಕಲಾವಿದರಾಗದೇ ಇದ್ದರೂ ಒಳ್ಳೆಯ ಪ್ರೇಕ್ಷಕರಾಗ್ತಾರೆ.
ಹೌದೌದು. ಹಾ, ಇಲ್ಲಿಗ ನೀವು ಕಲಿಸಿ ವರ್ಷಕ್ಕೆ 2000ದಿಂದ 3000 ಜನರನ್ನು ಕಲಿಸ್ತಾ ಇದ್ದೀರಿ. ಅವರು ಮುಂದೆ ಕಲಾವಿದ್ರು ಆಗ್ತಾರೆ ಅಂತಲ್ಲ, ಆದ್ರೆ ಒಳ್ಳೆ ಪ್ರೇಕ್ಷಕರಂತೂ ಖಂಡಿತ ಆಗ್ತಾರೆ ಅಂತ.
ಅಲ್ಲ, ಕಲಾವಿದರು ಕೂಡ ಹಾಗೆ. ಸುಮಾರು 10ಕ್ಕೂ ಮೇಲ್ಪಟ್ಟು ಮಂದಿ ಇಲ್ಲಿ ಕಲ್ತ ಗೆಜ್ಜೆ ಕಟ್ಟಿದ ಮಕ್ಕಳು ಈಗ ಮೇಳದಲ್ಲಿ ವಿಜೃಂಭಿಸ್ತಾ ಇದ್ದಾರೆ.
ಹಾ, ಓ, ಈ ರೀತಿ ಕಿಶೋರ ಯಕ್ಷಗಾನ ಇದರಲ್ಲಿ ಇದ್ದವರು, ಪಾರ್ಟಿಸಿಪೇಟ್ ಮಾಡಿದವರು ಈಗ ಒಂದು 10 ಜನ ಮೇಳದಲ್ಲೇ ಇದ್ದಾರೆ.
10ಕ್ಕೂ ಮೇಲ್ಪಟ್ಟು ಮೇಳದಲ್ಲಿದ್ದಾರೆ. ಅದು ಮುಖ್ಯ ವೇಷದಲ್ಲಿ ಅವರು ತಮ್ಮ ಇದನ್ನು ವೃತ್ತಿಯಾಗಿ ಸ್ವೀಕರಿಸಲಿಕ್ಕೆ ಒಂದು ಅವಕಾಶ ಆಯಿತು.
ಹಾ ಹಾ, ಸ್ವೀಕರಿಸೋದು. ಹಾ,
ಇನ್ನೊಂದು ಸಂತೋಷ ಸಂಗತಿ ಹೇಳಿದರೆ, ಈ ವರ್ಷ 37 ಶಿಕ್ಷಕರಲ್ಲಿ 11 ಶಿಕ್ಷಕರು ಗುರುಗಳು ಇಲ್ಲಿ ಯಕ್ಷಗಾನ ಕಲಿತ ಮಕ್ಕಳು.
ಹೋ, 37ರಲ್ಲಿ 11 ಇಲ್ಲಿ ಕಲ್ತವ್ರೆ.
11 ಇಲ್ಲಿ ಕಲ್ತವರು.
ಹಾ ಹಾ
ಮತ್ತೆ ಅವರು ಬೇರೆ ಇದು ಆಸಕ್ತಿ ಮೂಡಿ ಬೇರೆಯವರಿಂದ ಕಲ್ತಿದ್ದಾರೆ, ಅದು ಬೇರೆ ವಿಷಯ.
ಹಾ ಹಾ
ಆದರೆ ಆರಂಭದಲ್ಲಿ ಇಲ್ಲಿ ಅವರು ಗೆಜ್ಜೆ ಕಟ್ಟಿದ್ದಾರೆ. ಅದರಲ್ಲಿಯೂ ಕಳೆದ ವರ್ಷ 3 ಹುಡುಗಿಯರು ಗುರುಗಳಾಗಿ ಸೇವೆ ಸಲ್ಲಿಸಿದ್ದಾರೆ.
ಹಾ
ಈ ವರ್ಷ ಒಬ್ಬಳು ಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದಾಳೆ. ಅವಳು ಇಂಜಿನಿಯರಿಂಗ್ ಮಾಡಿದ್ದಾಳೆ, ಉದ್ಯೋಗ ಇದೆ, ವರ್ಕ್ ಫ್ರಮ್ ಹೋಮ್. ಆದರೂ ಕೂಡ ಯಕ್ಷಗಾನವನ್ನು ಬಿಡದೆ ತಂದೆ ಮತ್ತು ಮಗಳು 3 ಶಾಲೆಗಳಲ್ಲಿ, 2 ಶಾಲೆಗಳಲ್ಲಿ ತೆಂಕುತಿಟ್ಟು, ಒಂದು ಶಾಲೆಯಲ್ಲಿ ಬಡಗುತಿಟ್ಟನ್ನು ಕಲಿಸ್ತಾ ಇದ್ದಾರೆ.
ಹಾ.
ಇದು ಇದರ ವೈಶಿಷ್ಟ್ಯ. ಇದು ಮತ್ತೆ ವೃದ್ಧಿ ಆಗ್ತಾ ಇದೆ ಶಾಲೆಗಳ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ. ಇದು ಬಹಳ ಮುಖ್ಯವಾಗಿ ಶಾಸಕರ ಒಂದು ದೊಡ್ಡ ಆಸಕ್ತಿ. ಈಗ ಉಡುಪಿಯ ಶಾಸಕರು ನಮ್ಮ ಯಶ್ಪಾಲ್ ಸುವರ್ಣರು ಅವರು ಇದರ ಅಧ್ಯಕ್ಷರಾಗಿದ್ದಾರೆ. ಸ್ವಾಮೀಜಿಯವರು ಪುತ್ತಿಗೆ ಪರ್ಯಾಯ ಮಠಾಧೀಶರಾದಂಥ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಗೌರವಾಧ್ಯಕ್ಷರಾಗಿದ್ದಾರೆ. ಆರಂಭದಿಂದಲೂ ಯಕ್ಷಗಾನ ಕಲಾರಂಗದ ಕಾರ್ಯದರ್ಶಿ ನಾನೇ ಕಾರ್ಯದರ್ಶಿಯಾಗಿದ್ದೇನೆ. ಮತ್ತು ನಮ್ಮ ಇಡೀ ತಂಡ ಇದಕ್ಕಾಗಿ ತನ್ನನ್ನು ತೊಡಗಿಸಿಕೊಂಡಿದೆ.